Hi hello friends, welcome back to Jai Maruti Creations. ವಾರದ ಕತೆ ಕಿಚ್ಚನ ಜೊತೆ ಶುರುವಾಗಿದೆ. ಈಗ ಅಶ್ವಿನಿ ಗೌಡ ಅವರಿಗೆ ಮತ್ತು ಜಾನ್ವಿ ಅವರಿಗೆ ಸಖತ್ತಾಗಿ ಕ್ಲಾಸ್ ತಗೊಳ್ತಾ ಇದ್ದಾರೆ ಕಿಚ್ಚ ಸುದೀಪ್ ಅವರು. ಕಾರಣ ಇಷ್ಟೇನೆ, ಜಾನ್ವಿ ಅವರು ಈ ವಾರ ಒಂದು ಮಾತು ಹೇಳಿರ್ತಾರೆ. Colors kannada ವಾಹಿನಿಯಲ್ಲಿ ಒಂದು ಸೀರಿಯಲ್ನಲ್ಲಿ ಸ್ಪಂದನ ಅವರು ಆಕ್ಟ್ ಮಾಡಿದ್ದಾರೆ ಅನ್ನೋ ಒಂದೇ ಕಾರಣಕ್ಕೆ ಬಿಗ್ ಬಾಸು ಸ್ಪಂದನ ಅವ್ರನ್ನ ಇಲ್ಲಿವರೆಗೂ ಸೇವ್ ಮಾಡ್ತಾ ಬರ್ತಾ ಇದ್ದಾರೆ. ಅವರು ಈ ಮನೆಯಲ್ಲಿ ಎಲ್ಲೂ ಕಾಣಿಸ್ತಾನೂ ಇಲ್ಲ, ಟಾಸ್ಕ್ ಅಂತ ಬಂದಾಗ ಅವರು ಅಷ್ಟು ಚೆನ್ನಾಗೂ ಕೂಡ ಆಡ್ತಾ ಇಲ್ಲ ಅಂತ ಹೇಳಿರ್ತಾರೆ. ಇದಕ್ಕೆ ಸಂಬಂಧಪಟ್ಟಾಗೆ ಕಿಚ್ಚ ಸುದೀಪ್ ಅವರು ಜಾನ್ವಿ ಅವರಿಗೆ ಸಖತ್ತಾಗಿ ಕ್ಲಾಸ್ ತಗೊಳ್ತಾ ಇದ್ದಾರೆ. ನೆಕ್ಸ್ಟು ಜಾನ್ವಿ ಅವರು ಮತ್ತು ಅಶ್ವಿನಿ ಗೌಡ ಅವರು ಚೇಂಜಿಂಗ್ ರೂಮ್ನಲ್ಲಿ ಏನೋ ಡಿಸ್ಕಸ್ ಮಾಡಿರ್ತಾರೆ, ಅದನ್ನು ಅವರೇ ಒಪ್ಕೊಂಡಿರ್ತಾರೆ. ಅದಕ್ಕೆ ಸಂಬಂಧಪಟ್ಟಾಗೆ ಕೂಡ ಇವತ್ತು ಕಿಚ್ಚ ಸುದೀಪ್ ಅವರು ಇವರಿಬ್ಬರಿಗೂ ಕ್ಲಾಸ್ ತಗೊಳ್ತಾ ಇದ್ದಾರೆ. ಚೇಂಜಿಂಗ್ ರೂಮಲ್ಲಿ ಡಿಸ್ಕಸ್ ಮಾಡಿದ್ರೆ ಯಾಕೆ ಕ್ಲಾಸ್ ತಗೊಳ್ತಾ ಇದ್ದಾರೆ ಅಂತ ನೀವು ಕೇಳಬಹುದು. ಚೇಂಜಿಂಗ್ ರೂಮ್ನಲ್ಲಿ ಏನು ಮಾತನಾಡುವಂತಿಲ್ಲ ಅಂತ ಬಿಗ್ ಬಾಸು ರೂಲ್ಸ್ ಇದೆ. ಯಾಕೆ ಈ ರೂಲ್ಸ್ ಇದೆ ಅಂದರೆ, ಚೇಂಜಿಂಗ್ ರೂಮ್ಗೆ ಮೈಕ್ ತಗೊಂಡೋಗಲ್ಲ ಯಾವ ಸ್ಪರ್ಧಿಗಳು ಕೂಡ. ಹಾಗಾಗಿ ಮೈಕ್ ಇಲ್ದಿರ ಇದ್ದರೆ ಅವ್ರೇನು ಮಾತಾಡ್ತಾರೆ ಅಂತ ಯಾರಿಗೂ ಗೊತ್ತಾಗಲ್ಲ. ಹಾಗಾಗಿ ಚೇಂಜಿಂಗ್ ರೂಮ್ನಲ್ಲಿ ಯಾವುದೇ ವಿಷಯನೂ ಡಿಸ್ಕಸ್ ಮಾಡೋಂಗಿಲ್ಲ ಅಂತ ಬಿಗ್ ಬಾಸು ರೂಲ್ಸ್ ಮಾಡಿದ್ದಾರೆ. ಫ್ರೆಂಡ್ಸ್, ಇಷ್ಟು ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ಸೀಸನ್ ಬಿಗ್ ಬಾಸ್ ಯಾರು ವಿನ್ ಆಗಬೇಕು, ನಿಮ್ಮ ಅಭಿಪ್ರಾಯನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ.